ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 19ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಇದುವರೆಗೆ ಗುರು ಬಸವಣ್ಣನವರ ಪೂರ್ವ ಪೀಠಿಕಾ ಸ್ಥಳಗಳು, ಭಕ್ತ ಸ್ಥಳಕ್ಕೂ ಪೂರ್ವದಲ್ಲಿ ಬರ್ತಕ್ಕಂಥ ಪೂರ್ವ ಪೀಠಿಕಾ ಸ್ಥಳಗಳಾದ ಪಂಚಾಕ್ಷರಿ ಸ್ಥಳದ ತನಕ ನಾವು, ಅಂದ್ರೆ ಮಂತ್ರಸ್ಥಳದ ತನಕ ನಾವು ಚಿಂತನೆ, ವಚನಗಳ ಚಿಂತನೆಯನ್ನ ಮಾಡಿದ್ದೇವೆ. ಈಗ ಈ ಸಂಚಿಕೆಯಲ್ಲಿ ಲಿಂಗಧಾರಣ ಸ್ಥಳ ಅಂತ ಬರ್ತಾ ಇದೆ. ಇಲ್ಲಿ 5 ವಚನಗಳಿವೆ. ಈ 5 ವಚನಗಳ ಕುರಿತು ಚಿಂತನೆಯನ್ನ ಮಾಡೋಣ. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಮಂತ್ರಸ್ಥಳದಲ್ಲಿ ನಾವು ನೋಡಿದ್ದೇವೆ ಹೇಗೆ ನಮಃ ಶಿವಾಯ ಮಂತ್ರ ನಮ್ಮ ಅಂಗದಲ್ಲಿ, ದೇಹದಲ್ಲಿ ಅದು ಅನುಷ್ಠಾನಗೊಳ್ಳಬೇಕು ಅಂತಕ್ಕಂಥ ವಿಚಾರ. ಹಾಗೆ ಅನುಷ್ಠಾನಗೊಂಡಾಗ ಏನಾಗುತ್ತೆ ಅಂತಂದ್ರೆ ಆಡುವ ಮಾತೆಲ್ಲವೂ ಕೂಡ ಜ್ಯೋತಿರ್ಲಿಂಗದ ಸ್ವರೂಪ ಆಗ್ತಾ ಇದೆ ಅಂತಕ್ಕಂಥದ್ದು. ಹಾಗೆ ಮುಂದೆ ಬರ್ತಕ್ಕಂಥದ್ದು ಲಿಂಗಧಾರಣ ಸ್ಥಳ ಅಂತ. ಲಿಂಗಧಾರಣ ಸ್ಥಳ ಅಂದ್ರೆ ಇಡೀ ಸೃಷ್ಟಿ ಅಖಂಡ ಮಹಾ ಚೈತನ್ಯದಿಂದ ಆಗಿದೆ. ಆ ಮಹಾ ಚೈತನ್ಯ ಅದರ ಒಂದು ಗರ್ಭದಲ್ಲಿ ಇಡೀ ಜೀವ ಜಗತ್ತು ಲೀಲೆ ಆಡ್ತಾ ಇದೆ. ಇಡೀ ಜೀವ ಜಗತ್ತು ಮನುಷ್ಯನಿಂದ ಸೇರ್ಕೊಂಡು ಚಿಕ್ಕ ಚಿಕ್ಕ ಕ್ರಿಮಿಕೀಟಗಳವರೆಗೆ ಜೀವ ಜಗತ್ತು ಅಲ್ಲಿ ಲೀಲೆ ಆಡ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಮನುಷ್ಯನಾದಂಥವನು ಸಾಧಕ ಜೀವಿ ತನ್ನ ಒಳಗಡೆ ಆ ಒಂದು ಸೃಷ್ಟಿಯ ಮಹಾ ಚೈತನ್ಯ ಇದೆ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನ ಹೊಂದಿರಬೇಕಾಗುತ್ತೆ. ಅಂದ್ರೆ ಇಡೀ ಸೃಷ್ಟಿಯಲ್ಲಿ ಅದಿದೆ ಅಂತಂದ್ಮೇಲೆ ನನ್ನ ಒಳಗಡೆಯೂ ಕೂಡ ಆ ಚೈತನ್ಯ ಇದೆ, ಪರಮ ಚೈತನ್ಯ ಇದೆ, ಹಾಗೆ ಹೊರಗಡೆಯೂ ಕೂಡ ತುಂಬಿ ತುಳುಕ್ತಾ ಇದೆ. ಅಂದ್ರೆ ಎಲ್ಲೆಡೆಯೂ ಕೂಡ ಅಖಂಡವಾಗಿ ಓತಪ್ರೋತವಾಗಿ ಆ ಮಹಾ ಚೈತನ್ಯ ಅದರ ಶಕ್ತಿ ಎಲ್ಲ ಕಡೆ ವ್ಯಾಪಿಸಿದೆ. ಅದು ಎಷ್ಟು ಅಂತಂದ್ರೆ ಜಗದಗಲ ಮುಗಿಲಗಲ ಮಿಗೆಯಗಲ, ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ ಅನ್ನೋ ಆ ರೀತಿಯಲ್ಲಿ ಇದು ಎಲ್ಲ ಕಡೆ ವಿಶ್ವವ್ಯಾಪಿಯಾಗಿ ನನ್ನ ಒಳಗಡೆಯೂ ಸೇರಿಕೊಂಡು ಅದು ತುಂಬಿ ತುಳುಕ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ಒಬ್ಬ ಸಾಧಕ ಜೀವಿ ಅರಿತುಕೊಳ್ತಾ ಇದ್ದಾನೆ. ಅರಿತುಕೊಂಡಾದ ನಂತರ ಅದನ್ನ ನಾನು ಈಗ ಅನುಭವಿಸುವುದು ಹೇಗೆ ಅಂತಕ್ಕಂಥ ವಿಚಾರ. ಈಗ ಆ ಸೃಷ್ಟಿ ಚೈತನ್ಯ ಒಳಗೂ ಇದೆ, ಹೊರಗೂ ಇದೆ, ನನ್ನ ಒಳಗೂ ಇದೆ, ನನ್ನ ಹೊರಗೂ ಇದೆ ಅಂತಕ್ಕಂಥದ್ದು ಪ್ರಜ್ಞೆ ಪ್ರಾಪ್ತಿಯಾದ ಮೇಲೆ ಅದನ್ನ ಜೀವಾತ್ಮ ಅನುಭವಿಸುವ ಬಗೆ ಹೇಗೆ? ಅದಕ್ಕೆ ಏನಾಗ್ಬೇಕು ಅಂದ್ರೆ ಗುರುವಿನ ಹಿಂದಿನ ಸ್ಥಳದಲ್ಲಿ ಗುರುಕರಣ ಸ್ಥಳ ಅಂತ ನೋಡಿದೀವಿ. ಅಂದ್ರೆ ಅರಿವು ಜಾಗೃತಿ ಆಗ್ತಕ್ಕಂಥದ್ದು. ಆ ಗುರುವಿನಿಂದ ಒಬ್ಬ ವ್ಯಕ್ತಿ ಯಾರು ಅದನ್ನ ಲಿಂಗ ಧಾರಣೆಯನ್ನ ಮಾಡ್ಕೊಂಡಿರ್ತಾನೆ ಅಂಥ ವ್ಯಕ್ತಿಯಿಂದ ನಾವು ಲಿಂಗ ಧಾರಣೆಯನ್ನ ನಾವು ಮಾಡಿಕೊಳ್ಬೇಕಾಗ್ತಾ ಇದೆ. ಆ ಪ್ರಜ್ಞೆಯನ್ನ ಜಾಗೃತ ಮಾಡ್ಕೊಳ್ಬೇಕಾಗ್ತಾ ಇದೆ. ದೇಹದ ಮೇಲೆ ಆ ಲಿಂಗದ ಒಂದು ಸ್ವರೂಪವನ್ನು ಅಳವಡಿಸಿಕೊಳ್ಳಬೇಕಾಗುತ್ತೆ. ಅದೇ ಇಲ್ಲಿ ಲಿಂಗಧಾರಣ ಸ್ಥಳ. ಅದು ಯಾವ ಸ್ವರೂಪದಲ್ಲಿದೆ ಅಂದ್ರೆ ಅದೇ ಇಷ್ಟಲಿಂಗ ಸ್ವರೂಪ.
ಇಲ್ಲಿ ಇಷ್ಟಲಿಂಗ ಏನ್ ಹೇಳುತ್ತೆ ಅಂತಂದ್ರೆ, ಇಷ್ಟಲಿಂಗ ಜೀವಾತ್ಮನ ಸ್ವರೂಪ. ಇಷ್ಟಲಿಂಗ ಇಲ್ಲಿ ಏನ್ ಹೇಳ್ತಾ ಇದೆ? ಜೀವಾತ್ಮನ ಸ್ವರೂಪ ಹಾಗೂ ಪರಮಾತ್ಮನ ಸ್ವರೂಪ. ಪರಮಾತ್ಮ ಅಂದ್ರೆ ಅಖಂಡ ಸೃಷ್ಟಿಯ ಸ್ವರೂಪ. ಇದು ಯಾವುದೇ ಗುಡಿಯಲ್ಲಿರ್ತಕ್ಕಂಥ ಶಿವಲಿಂಗದ ಸ್ವರೂಪ ಅಲ್ಲ, ಗುಡಿಯ ಶಿವಲಿಂಗದ ಸ್ವರೂಪ ಅಲ್ಲವೇ ಅಲ್ಲ. ಹಾಗಾಗಿ ಇದು ಅಖಂಡ ಸೃಷ್ಟಿಯ ಮತ್ತು ಜೀವಾತ್ಮನ ಸಂಬಂಧದ ಸ್ವರೂಪ. ಈ ವಿಚಾರವನ್ನ ಸರಿಯಾಗಿ ಮನನ ಮಾಡಿಕೊಂಡು ನಾವು ದೇಹದ ಮೇಲೆ ಧಾರಣೆಯನ್ನ ಮಾಡಿಕೊಳ್ಳಬೇಕು. ಅದಕ್ಕಾಗಿ ಈ ನೆಲೆಯಲ್ಲಿ ಸಾಧನೆಯನ್ನ ಮಾಡಿರ್ತಕ್ಕಂಥ ಒಬ್ಬ ಸದ್ಗುರುವಿನ ಅವಶ್ಯಕತೆ ನಮ್ಮಂಥವ್ರಿಗಿರುತ್ತೆ. ಗುರು ಬಸವಣ್ಣನವರಿಗೆ ಅವರ ಅಂತರಂಗದ ಪ್ರಜ್ಞೆಯೇ ಗುರುವಾಗಿತ್ತು. ಆದರೆ ನಂತರ ಬಂದಂತ ಎಲ್ಲರಿಗೂ ಕೂಡ ಒಬ್ಬ ವ್ಯಕ್ತಿ ಯಾರು ಈ ಲಿಂಗದೀಕ್ಷೆಯನ್ನು ಪಡೆದುಕೊಂಡಿರ್ತಾನೆ, ಅವರು ಅದ ಮುಂದಿನವರಿಗೆ ಜ್ಯೋತಿ, ಒಂದು ಜ್ಯೋತಿ ಇನ್ನೊಂದು ಜ್ಯೋತಿಯನ್ನ ಮುಟ್ಟುವ ಹಾಗೆ, ಇಲ್ಲಿ ಮುಟ್ಟಿ ಬೆಳಕು ಪ್ರಜ್ವಲಿಸುವ ಹಾಗೆ, ಇಲ್ಲಿ ಹಿಂದೆ ಯಾರು ದೀಕ್ಷೆಯನ್ನು ಪಡೆದುಕೊಂಡಿರ್ತಾನೆ ಗುರುವಿನಿಂದ, ಆತ ಮತ್ತೆ ಮುಂದಿನ ವ್ಯಕ್ತಿಗೆ ಲಿಂಗಧಾರಣೆಯನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಆತ ಸಂಸಾರಿ ಇರ್ಲಿ, ಸನ್ಯಾಸಿ ಇರ್ಲಿ, ಯಾರಾದ್ರೂ ಕೂಡ ಆಗಿರಬಹುದು. ಆದ್ರೆ ಜ್ಞಾನವಂತನಾಗಿ ಆಚಾರವಂತನಾಗಿದ್ದರೆ ಆತ ಲಿಂಗಧಾರಣೆಯನ್ನ ಮಾಡ್ಲಿಕ್ಕೆ, ಆತ ಲಿಂಗ ದೀಕ್ಷೆಯನ್ನ ಕೊಡ್ಲಿಕ್ಕೆ ಬರ್ತಾ ಇದೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಲಿಂಗಧಾರಣ ಸ್ಥಳದ ವಿಚಾರವನ್ನು ತಿಳಿದುಕೊಳ್ಳೋಣ. ಈಗ ಮೊದಲನೇ ವಚನ, 84ನೇ ವಚನ, ಲಿಂಗಧಾರಣ ಸ್ಥಳದ ಮೊದಲನೇ ವಚನ. ಪಾತಕ ಶತಕೋಟಿಯನೊರಸಲು ಸಾಲದೆ ಒಂದು ಶಿವನ ನಾಮ, ಸಾಲದೆ ಒಂದು ಹರನ ನಾಮ, ಕೂಡಲ ಸಂಗಮ ದೇವ ನಿಮ್ಮ ಉಂಡಿಗೆಯ ಪಶುವ ಮಾಡಿದೆಯಾಗಿ. ಈ ವಚನದಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ, ಪಾತಕ ಶತಕೋಟಿಯನ್ನು ಒರೆಸಲು, ಪಾತ ಅಂದ್ರೆ ಅನಂತ ತಪ್ಪುಗಳನ್ನ ನಾವು ಮಾಡಿರ್ಲಿ, ಹಿಂದೆ ಮಾಡಿದ್ರೂ ಕೂಡ ಅದನ್ನ ಒರೆಸಲು, ಅದನ್ನ ಅಳಿಸಲು ಸಾಲದೆ ಒಂದು ಶಿವನ ನಾಮ ಅಂತ ಹೇಳ್ತಾ ಇದ್ದಾರೆ. ಶಿವ ಹರ ಎರಡು ಪದಗಳನ್ನು ಇಲ್ಲಿ ಉಪಯೋಗಿಸ್ತಾ ಇದ್ದಾರೆ, ಎರಡು ಕೂಡ ಬೇರೆ ಬೇರೆ ಅರ್ಥದವು. ಶಿವ ಅಂತಂದ್ರೆ ಇಲ್ಲಿ ಅಖಂಡ ಸೃಷ್ಟಿಗೆ ಕಾರಣೀಭೂತವಾದಂತ, ಇಡೀ ಸೃಷ್ಟಿಗೆ ಕಾರಣೀಭೂತವಾದಂತ ನಿರಾಕಾರ ಮಹಾ ಚೈತನ್ಯ ಏನಿದೆ ಆ ಶಕ್ತಿಗೆ ಇಲ್ಲಿ ಶಿವ ಅಂತ ಕರೀತಾ ಇದ್ದಾರೆ. ಮತ್ತೆ ಮೂರನೇ ಸಾಲಲ್ಲಿ ಹೇಳ್ತಾರೆ ಸಾಲದೆ ಒಂದು ಹರನ ನಾಮ ಅಂತ. ಈ ಹರ ಅಂತಂದ್ರೆ ಈ ಒಂದು ಏನು ಬಸವಣ್ಣನವರಿಗೆ ಹರ ಅಂತಕ್ಕಂಥವ್ರು ಏನು ಹಿಂದೆ ಈ ಭರತ ಭೂಮಿಯಲ್ಲಿ ಈ ಪರಂಪರೆಗೆ, ಶೈವ ಪರಂಪರೆಯಲ್ಲಿ ಆಗಿ ಹೋದಂತ ಮೊಟ್ಟ ಮೊದಲನೇ ಮೂಲ ಪುರುಷ ಹರ, ಅದನ್ನ ಕುರಿತು ಹೇಳ್ತಾ ಇದ್ದಾರೆ. ಅವರು ಮೂಲ ಪುರುಷರಾದ್ರಿಂದ ಅವರ ಸ್ಮರಣೆಯನ್ನು ಕೂಡ ಇಲ್ಲಿ ಮಾಡ್ಕೊಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಶಿವ ಅಂದ್ರೆ ಅಖಂಡ ಸೃಷ್ಟಿಗೆ ಕಾರಣೀಭೂತವಾದಂತ ಚೈತನ್ಯ, ಹರ ಅಂದ್ರೆ ಈ ಒಂದು ಶೈವ ಪರಂಪರೆಯ ಮೂಲ ಪುರುಷ, ಅವರನ್ನ ಕೂಡ ಸ್ಮರಣೆ ಮಾಡ್ಕೊತಾ ಇದ್ದಾರೆ ಹರ ಅಂತೇಳಿ. ಸಾಲದೆ ಒಂದು ಹರನ ನಾಮ. ಮತ್ತೆ ಕೂಡಲ ಸಂಗಮ ದೇವ ನಿಮ್ಮ ಉಂಡಿಗೆಯ ಪಶುವ ಮಾಡಿದೆಯಾಗಿ. ಇಲ್ಲಿ ಉಂಡಿಗೆ ಅಂತಂದ್ರೆ ಏನು ಅಂತಂದ್ರೆ ಮುದ್ರೆ, ಅಂದ್ರೆ ಇಷ್ಟಲಿಂಗ ಮುದ್ರೆ. ಇಷ್ಟಲಿಂಗವನ್ನ ನಾವು ದೇಹದ ಮೇಲೆ ಧಾರಣೆ ಮಾಡ್ಕೊಳ್ತಾ ಇದ್ದೀವಲ್ಲ, ಅದು ಅದರ ಮೂಲಕ ನಾವು ಏನನ್ನ ಮಾಡ್ಕೋಬಹುದು ಅಂತಂದ್ರೆ ಶಿವನ ಒಂದು ಸ್ಮರಣೆಯನ್ನ ಮಾಡಿಕೊಳ್ಳೋದ್ರ ಮೂಲಕ. ಶಿವ ಅಂತಂದ್ರೆ ಗುಡಿಯ ಶಿವ ಅಲ್ಲ, ಅಖಂಡ ಸಾಕ್ಷಾತ್ ಇಡೀ ಸೃಷ್ಟಿಯ ಸೃಷ್ಟಿಗೆ ಕಾರಣೀಭೂತವಾದಂತ ಆ ಮಹಾ ಚೈತನ್ಯ, ಆ ಶಿವನನ್ನ ಸ್ಮರಣೆ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ 100 ಕೋಟಿ ಅನಂತ ಕೋಟಿ ಪಾತಕಗಳಿದ್ರೂ ಕೂಡ ಎಲ್ಲವೂ ಕೂಡ ಪರಿಹಾರ ಆಗ್ತಾ ಇದೆ ಅಂತಕ್ಕಂಥದ್ದು ಈ ವಚನದ ಒಂದು ಸಂದೇಶ. ಹೀಗೆ ಲಿಂಗಧಾರಣೆಯನ್ನ ಮಾಡಿಕೊಳ್ಳುವುದರ ಮೂಲಕ ಏನೆಲ್ಲ ಸಾಧ್ಯ ಇದೆ, ಇಷ್ಟಲಿಂಗ ಧಾರಣೆಯನ್ನು ಮಾಡೋದ್ರ ಮೂಲಕ ಏನೆಲ್ಲ ಸಾಧ್ಯ ಇದೆ ಅಂತಕ್ಕಂಥ ಒಂದು ವಚನವನ್ನು ತಿಳಿಸುವ ಮೂಲಕ ಈಗ ಎರಡನೇ ವಚನಕ್ಕೆ ಹೋಗ್ತಾ ಇದ್ದಾರೆ. ಲಿಂಗದ ಉಂಡಿಗೆಯ ಪಶುವಾನಯ್ಯ, ವೇಷಧಾರಿಯಾನು ಉದರ ಪೋಷಕ ನಾನಯ್ಯ, ಕೂಡಲ ಸಂಗನ ಶರಣರ ಧರ್ಮದ ಕವಿಲೆಯಾನು. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಲಿಂಗದ ಉಂಡಿಗೆಯ ಪಶುವಾನಯ್ಯ. ನಾನು ಈಗ ಗುರುವಿನಿಂದ ಲಿಂಗ ದೀಕ್ಷೆಯನ್ನು ಪಡೆದು ಲಿಂಗದ ಪಶುವಾದೆ ನಾನು. ಪಶು ಅಂತಂದ್ರೆ ಇಲ್ಲಿ ಜೀವಾತ್ಮ ಅಂತ. ಲಿಂಗದ ಪಶು, ಲಿಂಗದ ಮುದ್ರೆಯನ್ನ ಹೊತ್ತಂತ ಪಶು ಅಂದ್ರೆ ಜೀವಾತ್ಮ ಆಗಿದ್ದೇನೆ ನಾನು. ಆದ್ರೆ ಇದನ್ನ ವೇಷಧಾರಿಯಾಗಿ ಬಳಸಬಾರ್ದು ಅಂತ ಹೇಳ್ತಾ ಇದ್ದಾರೆ. ವೇಷಧಾರಿಯಾನು, ವೇಷಧಾರಿಯಾಗಿ ಕಪಟ ಸನ್ಯಾಸಿ ಆಗ್ತೀವಲ್ಲ, ಇದನ್ನ ಉಪಯೋಗಿಸ್ಕೊಂಡು ಮತ್ತಿನ್ನೇನಕ್ಕೋ ದುರುಪಯೋಗ ಪಡಿಸ್ತಕ್ಕಂಥದ್ದು. ಹಾಗೆ ಹೇಳ್ತಾ ಇದ್ದಾರೆ, ಉದರ ಪೋಷಕ ನಾನಯ್ಯ, ಇದನ್ನ ಉದರ ಪೋಷಣೆಗೆ ಬಳಸಬಾರದು ಅಂತಕ್ಕಂಥ ಸಂದೇಶ ಇಲ್ಲಿ ಹೇಳ್ತಾ ಇದ್ದಾರೆ. ಉದರ ಪೋಷಣೆಗೆ ಈ ಲಿಂಗವನ್ನ ಬಳಸಬಾರದು, ಆತ್ಮೋನ್ನತಿಗೆ ಬಳಸ್ಕೋಬೇಕು ಅಂತ. ಕೂಡಲ ಸಂಗನ ಶರಣರ ಧರ್ಮದ ಕವಿಲೆಯಾನು. ಕವಿಲೆ ಅಂತಂದ್ರೆ ಇಲ್ಲಿ ಅದು ಹಸು ಅಂತ, ಕವಿಲೆ ಅಂದ್ರೆ ಕಪಿಲೆ, ಹಸು ಅಂತಕ್ಕಂಥದ್ದು, ಅಥವಾ ಜೀವಾತ್ಮ ಅಂತ. ಹಾಗಾಗಿ ನಾನು ಕೂಡಲ ಸಂಗಮ ಧರ್ಮದ ಶರಣರ ಈ ಧರ್ಮದ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ, ಕೂಡಲ ಶರಣ ಸಂಗನ ಶರಣರ ಧರ್ಮದ ಕವಿಲೆಯಾನು. ಈ ಧರ್ಮದ ಕಪಿಲೆ ಅಥವಾ ಹಸು ಜೀವಾತ್ಮ ನಾನಾಗಿದ್ದೇನೆ. ಹಾಗಾಗಿ ನಾನು ಇಲ್ಲಿ ಅದನ್ನ ಸಾಧನೆ ಮಾಡಬೇಕೇ ಹೊರತು, ಆತ್ಮೋನ್ನತಿಯನ್ನ ಮಾಡ್ಕೊಳ್ಬೇಕೇ ಹೊರತು ಉದರ ಪೋಷಣೆಗೆ ಈ ಇಷ್ಟಲಿಂಗವನ್ನ ಬಳಸಬಾರದು ಅನ್ನುವ ಎಚ್ಚರಿಕೆಯನ್ನ ಈ ವಚನದಲ್ಲಿ ಗುರು ಬಸವಣ್ಣನವರು ಕೊಡ್ತಾ ಇದ್ದಾರೆ. ಹಾಗೆ ಮುಂದಿನ ವಚನ 83. ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಶರಣೆಂದಿತ್ತು ಲಲಾಟ ಲಿಖಿತ, ಬರೆದ ಬಳಿಕ ಪಲ್ಲಟ ಮಾಡಬಾರದು, ಎನ್ನ ಉರದ ಉಂಡಿಗೆ ಶಿರದ ಅಕ್ಷರ ಕೂಡಲ ಸಂಗಯ್ಯ ಶರಣೆಂದಿತ್ತು. ನಮಃ ಶಿವಾಯ ಎನ್ನುವ ಮಂತ್ರದ ಒಂದು ಮಹಿಮೆಯನ್ನ ಹಿಂದೆ ಕುರಿತು ಹಿಂದಿನ ಸಂಚಿಕೆಯಲ್ಲಿ ವಿವರಿಸಿದ್ವಿ. ಹಾಗೆ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಅಂತ ಹೇಳೋದ್ರ ಮಂತ್ರ ಜಪದಿಂದ ಏನಾಗ್ತಾ ಇದೆ ಅಂದ್ರೆ, ನಮಃ ಶಿವಾಯ ಅಂತಂದ್ರೆ ಏನು? ಶಿವನಿಗೆ ನಮಿಸುತ್ತೇನೆ ಅಂತ. ಶಿವನಿಗೆ ನಮಿಸುತ್ತೇನೆ ಅಂದ್ರೆ ಶಿವನಿಗೆ ಶರಣಾಗಿದ್ದೇನೆ. ಶಿವ ಅಂತಂದ್ರೆ ಅಖಂಡ ಚೈತನ್ಯ, ಅಖಂಡ ಸೃಷ್ಟಿ. ಅಖಂಡ ಸೃಷ್ಟಿಗೆ ಶರಣಾಗಿದ್ದೇನೆ ಅಂತಂದ್ರೆ ನಾನು ಎಲ್ಲರಿಗೂ ಶರಣಾಗಿದ್ದೆ, ಎಲ್ಲ ಜೀವಿಗಳಿಗೂ ಶರಣಾಗಿದ್ದೇನೆ, ಚರಾಚರ ಜೀವಿಗಳಿಗೂ ನಾನು ಶರಣಾಗಿದ್ದೇನೆ. ಎಲ್ಲರಲ್ಲಿ ವಿನಮ್ರ ಭಾವವನ್ನ ನಾವು ತೋರ್ಪಡಿಸ್ತಕ್ಕಂಥದ್ದು, ಅವರೊಡನೆ ನಡೆದುಕೊಳ್ತಕ್ಕಂಥದ್ದು ಹಾಗೆ ಹೇಳ್ತಾ ಇದ್ದಾರೆ. ಹೀಗಿದ್ದಾಗ ಏನಾಗ್ತಾ ಇದೆ ಅಂದ್ರೆ, ಶರಣೆಂದಿತ್ತು ಲಲಾಟ ಲಿಖಿತ. ಈ ನಮಃ ಶಿವಾಯ ಅಂತಕ್ಕಂಥ ಲಲಾಟ ಲಿಖಿತ, ಹಣೆ ಬರ, ನಮ್ಮ ವಿಧಿ ಬರಹ ಅಂತ ಏನೇನೋ ಹೇಳ್ತಾರಲ್ಲ, ಅದ್ಯಾವುದು ಇಲ್ಲದೆ ಇಲ್ಲ, ಇದೆ ಅಂತ ನಂಬ್ಕೊಂಡಿದ್ರು ಕೂಡ ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ ಅದೆಲ್ಲವೂ ಕೂಡ ಏನಾಗ್ತಾ ಇದೆ? ಒರಸಿ ಹೋಗ್ತಾ ಇದೆ, ಅಳಿಸಿ ಹೋಗ್ತಾ ಇದೆ. ಶರಣೆಂದಿತ್ತು ಲಲಾಟ ಲಿಖಿತ, ಹಣೆ ಬರ ಹಂಗಿತ್ತು ಹಿಂಗಿತ್ತು ಅಂತ ಹೇಳ್ತಾರೆ, ಎಲ್ಲ ಹಣೆ ಬರವೂ ಕೂಡ ಅಳಿಸಿ ಹೋಗ್ತಾ ಇದೆ. ಯಾಕೆ? ಶಿವನಿಗೆ ಶರಣಾಗಿದ್ದೀಯಾ ಅಂತ ಹೇಳ್ತಾ ಇದ್ದಾರೆ. ಬರೆದ ಬಳಿಕ ಪಲ್ಲಟವ ಮಾಡಬಾರದು ಅಂದ್ರೆ, ಇಲ್ಲಿ ಬರೆದ ಬಳಿಕ ಪಲ್ಲಟವ ಮಾಡಬಾರದು ಅಂದ್ರೆ ಇಲ್ಲಿ ವಿಭೂತಿ ಧಾರಣೆಗೆ ಬರ್ತಾ ಇದ್ದಾರೆ. ವಿಭೂತಿ ಧಾರಣೆ, ಹಣೆಯ ಮೇಲೆ ಭಸ್ಮ ಧಾರಣೆಯನ್ನ ಮಾಡ್ತೀವಲ್ವಾ, ವಿಭೂತಿ ಧಾರಣೆ ಬರೆದ ಬಳಿಕ ಪಲ್ಲಟವ ಮಾಡಬಾರದು, ಅಳಿಸಬಾರದು. ವಿಭೂತಿಯನ್ನ ನಾವು ಭಕ್ತಿಯಿಂದ ಧರಿಸ್ಕೊಳ್ತಾ ಇದ್ದೀವಿ, ಧರಿಸಿಕೊಂಡ ಬಳಿಕ ಅದನ್ನ ಪಲ್ಲಟ ಮಾಡಬಾರದು, ಮತ್ತೆ ಅಳಿಸಬಾರದು. ನಾವಾಗ ತನ್ನಿಂತಾನೇ ಅಳಿಸಿ ಹೋಗುತ್ತೆ, ಬೆವರು ಬಂದು ಮತ್ತೊಂದು ಕಾರಣದಿಂದ. ಆದ್ರೆ ನಾವು ಯಾವುದೋ ಒಂದು ಕಾರಣದಿಂದ ಇದು ಪೂಜೆ, ಇದು ಏನು ಧ್ಯಾನ ಮಾಡ್ಲಿ ಇವಾಗ ಅಲ್ಲಿ ಭಸ್ಮಧಾರಣೆ ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ಹೊರಗಡೆ ಬಂದು ಅಳಿಸ್ಕೊಳ್ತಕ್ಕಂಥದ್ದು, ಈ ರೀತಿ ಪಲ್ಲಟವನ್ನು ಮಾಡುವ. ಅದ್ರಲ್ಲಿ ನಮಗೆ ನಂಬಿಕೆ ಇಲ್ಲ ಅಂತ ಅರ್ಥ ಆಗುತ್ತೆ. ನಂಬಿಕೆ ಇಲ್ಲದೆ ಇರ್ತಕ್ಕಂಥದ್ದು ಅವಾಗ ಏನಾಗುತ್ತೆ, ಅದರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಬರೆದ ಬಳಿಕ ಪಲ್ಲಟವ ಮಾಡಬಾರದು. ಎನ್ನ ಉರದ ಉಂಡಿಗೆ ಶಿರದ ಅಕ್ಷರ, ಉರದ ಉಂಡಿಗೆ ಅಂತಂದ್ರೆ ಇಷ್ಟಲಿಂಗ, ಉರದ ಉಂಡಿಗೆ ಎದೆಯ ಮೇಲೆ ಇರ್ತಕ್ಕಂಥ ಉಂಡಿಗೆ ಇಷ್ಟಲಿಂಗ. ಶಿರದ ಅಕ್ಷರ, ಶಿರದ ಅಕ್ಷರ ಅಂತಂದ್ರೆ ಇಲ್ಲಿ ಭಸ್ಮಲ್ಲಿ ಏನು ಧಾರಣೆ ಮಾಡಿರ್ತೀವಲ್ಲ ಅದು, ಮತ್ತೆ ನಮಃ ಶಿವಾಯ ಮಂತ್ರ, ಕೂಡಲ ಸಂಗಮ ದೇವ ಶರಣೆಂದಿತ್ತು. ಇವಿಷ್ಟಿದ್ದು ಬಿಟ್ರೆ ಎಲ್ಲವೂ ಕೂಡ ಶರಣೆಂದಿತ್ತು. ಇದರ ಸಮೂಹದಲ್ಲಿ ನಾವು ಶರಣಾಗ್ಬೇಕಂತೆ. ಉರದ ಇಷ್ಟಲಿಂಗ, ವಿಭೂತಿ, ನಮಃ ಶಿವಾಯ ಇದನ್ನ ಇಟ್ಕೊಂಡು ಶರಣಾಗಬೇಕು ಅಂತಕ್ಕಂಥ ವಿಚಾರವನ್ನ. ಆಗ ಏನಾಗ್ತಾ ಇದೆ, ಲಲಾಟ ಲಿಖಿತ ಶರಣಾಗ್ಬಿಡುತ್ತೆ, ಅದು ಒರೆಸೋಗ್ಬಿಡುತ್ತೆ. ಪಾತಕ ಶತಕೋಟಿ ಇದ್ರೂ ಕೂಡ ಅದು ಒರೆಸಿ ಹೋಗುತ್ತೆ ಅಂತಕ್ಕಂಥದ್ದು ವಿಚಾರ ಈ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾ ಇದ್ದಾರೆ 87ನೇ ವಚನ. ಅಡ್ಡ ವಿಭೂತಿಯಿಲ್ಲದವರ ಮುಖ ಹೊಲ್ಲ ನೋಡಲಾಗದು, ಲಿಂಗ ದೇವನಿಲ್ಲದ ಠಾವು ನರವಿಂಧ್ಯ ಹೊಗಲಾಗದು, ದೇವಭಕ್ತರಿಲ್ಲದ ಊರು ಸಿನೆ ಹಾಳು ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಗುರು ಬಸವಣ್ಣನವರು ಅಡ್ಡ ವಿಭೂತಿ ಇಲ್ಲದವರ ಮುಖ ಹೊಲ್ಲ, ವಿಭೂತಿಯನ್ನ ಯಾವ ರೀತಿ ಧಾರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಡ್ಡ ವಿಭೂತಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಹಣೆಯ ಮೇಲೆ ಅಡ್ಡಡ್ಡ ವಿಭೂತಿಯನ್ನು ಧರಿಸ್ಕೊಳ್ತೀವಲ್ಲ ಮೂರು ಎಳೆ, ಅದು ಮುಖವ ನೋಡಲಾಗದು ಅಂತ, ಮುಖ ನೋಡಲಾಗದು ಅಂತಂದ್ರೆ ಯಾಕೆ ಅಂತವರ ಸಹವಾಸವನ್ನ ಮಾಡಲಾಗದು? ಯಾಕೆ ಅಂತಂದ್ರೆ ಮುಂದೆ ಹೇಳ್ತಾರೆ ಲಿಂಗದೇವನಿಲ್ಲದ ಠಾವು ನರವಿಂಧ್ಯ ಅಂತ ಹೇಳ್ತಾ ಇದ್ದಾರೆ. ಈ ವಚನದಲ್ಲಿ ಬಸವಣ್ಣನವರು ತಾವು ಕಂಡುಕೊಂಡಂತ ದೇವರಿಗೆ ಒಂದು ಸ್ಪಷ್ಟವಾದ ಹೆಸರನ್ನ ಕೊಡ್ತಾ ಇದ್ದಾರೆ, ಅದೇ ಲಿಂಗದೇವ. ಇಷ್ಟಲಿಂಗ, ಅದಕ್ಕೆ ಇಡೀ ಸೃಷ್ಟಿಗೆ, ಸೃಷ್ಟಿಯ ಲಿಂಗಕ್ಕೆ ಒಂದು ಹೆಸರನ್ನ ಕೊಡ್ತಾ ಇದ್ದಾರೆ, ಅದೇ ಲಿಂಗದೇವ. ಆದ್ರೆ ವಚನಾಂಕಿತ ಕೂಡಲ ಸಂಗಮ ದೇವ ಏನೇ ಇದೆ, ಆದ್ರೆ ದೇವರಿಗೆ ಮಾತ್ರ ಒಂದು ಹೆಸರನ್ನ ಕೊಡ್ತಾ ಇದ್ದಾರೆ, ಅದೇ ಲಿಂಗದೇವ. ಲಿಂಗದೇವನಿಲ್ಲದ ಠಾವು ನರವಿಂಧ್ಯ, ದೇವರ ಮೇಲೆ ನಂಬಿಕೆ ಇಲ್ಲದೆ ಇರ್ತಕ್ಕಂಥ, ಆಚಾರ ವಿಚಾರಗಳು ಇಲ್ಲದೆ ಇರ್ತಕ್ಕಂಥ, ಸದಾಚಾರ ಸದ್ಭಕ್ತಿ ನೀತಿವಂತಿಕೆ ಇಲ್ಲದೆ ಇರ್ತಕ್ಕಂಥ ಅಂಥ ಊರು ನರವಿಂಧ್ಯ, ನರರು ವಾಸ ಮಾಡ್ತಕ್ಕಂಥ ವಿಂಧ್ಯ ಪರ್ವತ, ಕಾಡು ಇದ್ದಂಗೆ, ದಟ್ಟವಾದ ಕಾಡಿದ್ದಂಗೆ, ಹೋಗಲಾಗದು ಅಂತ ಕಾಡಿನೊಳಗಡೆ ನಾವು ಹೋಗಬಾರದು ಅಂತ ಹೇಳ್ತಾ ಇದ್ದಾರೆ. ಯಾರು? ಇಷ್ಟಲಿಂಗಧಾರಿಗಳು. ಯಾಕೆ? ಸಜ್ಜನರ ಸವಾಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ದೇವಭಕ್ತರಿಲ್ಲದ ಊರು ಸಿನೆ ಹಾಳು, ಹಾಳು ಬಿದ್ದ ಸ್ಮಶಾನತ್ತರ ಅಂತ ಕೂಡಲ ಸಂಗಮ ದೇವ.
ಹಾಗಾಗಿ ಇದು ದೇವಭಕ್ತರಿಲ್ಲದ ಊರು ಅಂದ್ರೆ ಸತ್ಯ ಸದಾಚಾರ ಇಲ್ಲದೆ ಇರ್ತಕ್ಕಂಥ ಊರು ಅಂತ ಅದರ ಅರ್ಥ. ದೇವರನ್ನ ನಂಬದೇ ಇರ್ತಕ್ಕಂಥ ಜನರು ಊರು ಅಂತಲ್ಲ, ಎಲ್ಲಿ ಸತ್ಯ ಇಲ್ಲ, ಎಲ್ಲಿ ಸದಾಚಾರ ಇಲ್ಲ, ನೀತಿವಂತಿಕೆ ಇಲ್ಲ, ಅಂಥ ವ್ಯಕ್ತಿಗಳ ಸಂಘವನ್ನ ಮಾಡಬೇಡಿ. ಸಜ್ಜನರ ಸಂಘವನ್ನ ಮಾಡಿ, ಶರಣರ ಸಂಘವನ್ನ ಮಾಡಿ, ದುರ್ಜನರ ಸಂಘವನ್ನ ಮಾಡಬೇಡಿ. ಆಗ ನಾವು ಕೂಡ ಸತ್ಯ ಸದಾಚಾರದಲ್ಲಿ ನಡೀಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ದೃಷ್ಟಿಕೋನದಿಂದ ಇದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ವಚನವನ್ನ ನೋಡೋಣ. ಅಡ್ಡ ತ್ರಿಪುಂಡ್ರದ ಮಣಿಮುಕುಟ ವೇಷದ ಶರಣರ ಕಂಡಡೆ ನಂಬುವುದೆನ್ನ ಮನವು, ನಚ್ಚುವುದೆನ್ನ ಮನವು ಸಂದೇಹವಿಲ್ಲದೆ, ಇವಿಲ್ಲದವರ ಕಂಡೆಡೆ ನಂಬೆ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ವಿಭೂತಿಯ ಒಂದು ಸಂಕೇತವನ್ನು ಹೇಳ್ತಾ ಇದ್ದಾರೆ. ವಿಭೂತಿ ಏನನ್ನ ಯಾವ ರೀತಿ ನಾವು ಅಳವಡಿಸ್ಕೋಬೇಕು ಅಂದ್ರೆ, ಅಡ್ಡ ತ್ರಿಪುಂಡ್ರದ ಮಣಿಮುಕುಟ ವೇಷದ ಶರಣರ ಕಂಡಡೆ ನಂಬುವುದೆನ್ನ ಮನವು. ನಾವು ಆ ರೀತಿ ನಂಬಬೇಕಂತೆ. ಯಾರನ್ನ? ವಿಭೂತಿ ಧಾರಣೆ ಮಾಡಿರ್ತಕ್ಕಂಥವ್ರನ್ನ ನೋಡಿದ್ರೆ ಅಂತ ಒಂದು ಸಾತ್ವಿಕ ಕಳೆ ಇರುತ್ತೆ ಅವರ ಮುಖದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಬರೀ ತೋರಿಕೆಗೆ ಅಳವಡಿಸಿ ಧಾರಣೆ ಮಾಡ್ಬೇಕಂದ್ರೆ ಬಸವಣ್ಣವರು ಅದನ್ನ ಒಪ್ಪೋದಿಲ್ಲ. ಅದನ್ನ ಅಂತರಂಗದಲ್ಲಿ ವೇದಿಸಿಕೊಳ್ಳಬೇಕು ಅಂತ. ವಿಭೂತಿ ಧಾರಣೆ ಮಾಡ್ತಕ್ಕಂಥದ್ದು ಯಾಕೆ ಅಂತಂದ್ರೆ ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ. ವಿಭೂತಿ ಧಾರಣೆ ಮೂರು ಎಳೆ ಧಾರಣೆ ಮಾಡ್ತಕ್ಕಂಥ ಉದ್ದೇಶ ಏನು ಅಂದ್ರೆ, ಸ್ಥೂಲತನು, ಸೂಕ್ಷ್ಮತನು, ಕಾರಣತನುವಿನಲ್ಲಿ ಇರ್ತಕ್ಕಂಥ ಮೂರು ಮಲತ್ರಯಗಳಾದ ಕಾರ್ಮಿಕ ಮಲ, ಮಾಯಾಮಲ ಮತ್ತೆ ಆಣವ ಮಲಗಳನ್ನ ನಾನು ಸುಡ್ತಾ ಇದ್ದೇನೆ. ಇವುಗಳನ್ನ ನಾನು ಸಂಪೂರ್ಣವಾಗಿ ನನ್ನಿಂದ ನಷ್ಟ ಮಾಡ್ಕೊಳ್ತಾ ಇದ್ದೇನೆ ನನ್ನ ದೇಹದಿಂದ ಅಂತಕ್ಕಂಥ ಭಾವದಿಂದ ಅದನ್ನ ಧಾರಣೆ ಮಾಡ್ಕೋಬೇಕು, ಅದನ್ನ ಅಳವಡಿಸ್ಕೋಬೇಕು ದೇಹದಲ್ಲಿ, ಅಂತರಂಗದಲ್ಲಿ. ಆಗ ಮಾತ್ರ ಈ ವಿಭೂತಿ ಕೆಲಸ ಮಾಡುತ್ತೆ. ಇಲ್ದಿದ್ರೆ ವಿಭೂತಿಯಿಂದ ಏನು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಅಂಥ ಶರಣರು ಅಂಥ ಗುಣಗಳನ್ನ ಹೊಂದಿರ್ತಾರೆ ಅನ್ನುವ ದೃಷ್ಟಿಕೋನದಿಂದ ನಂಬುವುದೆನ್ನ ಮನವು, ನಚ್ಚುವುದೆನ್ನ ಮನವು ಸಂದೇಹವಿಲ್ಲದೆ, ಇವಿಲ್ಲದವರ ಕಂಡಡೆ ಇಂಥ ಗುಣಗಳನ್ನ ಅಳವಡಿಸಿಕೊಂಡೇ ಇದ್ರೆ ನಂಬೆ ಕೂಡಲ ಸಂಗಮ ದೇವ. ಆದ್ರೆ ಅಂತರಂಗದಲ್ಲಿ ಅಳವಡಿಸಿಕೊಂಡಿದ್ದೀನಿ ಅನ್ನೋದಕ್ಕೆ ಸೂಚನೆ ಏನು ಅಂದ್ರೆ ಬಹಿರಂಗದಲ್ಲಿ ಆ ವಿಭೂತಿ ಧಾರಣೆ ಇರಬೇಕು ಅಂತಕ್ಕಂಥದ್ದು. ಅಂದ್ರೆ ಇಲ್ಲಿ ಹೊರಗಡೆ ಈಗ ಕನ್ನಡಿ ನೋಡಿದಾಗ ನನ್ನ ಒಂದು ರೂಪ ಕಾಣುತ್ತಲ್ಲ, ಹಾಗೆ ಒಳಗಿನ ರೂಪ ಹೊರಗಿನ ಸಾಕಾರ ರೂಪದಲ್ಲಿ ಕಾಣ್ತಾ ಇದೆ. ಸಾಕಾರ ವಿಭೂತಿ, ಒಳಗಿನ ನಿರಾಕಾರ ನನ್ನ ಅಂತರಂಗದ ಗುಣಗಳು ಅಂತಕ್ಕಂಥದ್ದು. ಹೊರಗಿನ ಸಾಕಾರವನ್ನು ನೋಡಿದಾಗ ನಮಗೆ ಅದು ಅರಿವಾಗ್ಬೇಕು, ಆ ರೀತಿ ನಾವು ನಡ್ಕೋಬೇಕು ಅಂತಕ್ಕಂಥದ್ದು ಈ ವಚನದ ಒಂದು ಸಾರ. ಹಾಗಾಗಿ ಒಟ್ಟಾರೆ ಏನ್ ಹೇಳ್ತಾ ಇದ್ದಾರೆ ವಿಭೂತಿ ಏನು ಲಿಂಗಧಾರಣ ಸ್ಥಳದಲ್ಲಿ ಅಂತಂದ್ರೆ, ಇಷ್ಟಲಿಂಗವನ್ನ ಅಂಗದ ಮೇಲೆ ಸದಾ ಧಾರಣೆ ಮಾಡ್ಕೊಳ್ಬೇಕು, ಅದರಲ್ಲಿ ಆ ಶ್ರದ್ಧೆ ಇರಬೇಕು. ಹಾಗೆ ವಿಭೂತಿ ಧಾರಣೆ ಮಾಡ್ಕೋಬೇಕು, ಅದರಲ್ಲಿ ಆ ಶ್ರದ್ಧೆ ಇರಬೇಕು. ಶ್ರದ್ಧೆ ಇಲ್ಲದಿದ್ರೆ ಯಾವ ಕೆಲಸವೂ ಆಗೋದಿಲ್ಲ. ತೋರಿಕೆಗಾಗಿ ಧಾರಣೆಯನ್ನ ಮಾಡ್ಕೋಬಾರ್ದು ಅಂತಕ್ಕಂಥದ್ದು ಇಲ್ಲಿಯ ಒಂದು ಸ್ಪಷ್ಟನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ, ಅಭಿಪ್ರಾಯಗಳ, ಅನುಭವಗಳನ್ನು ವಚನ ಇಲ್ಲಿ ಹಂಚಿಕೊಳ್ಳುವುದರ ಮೂಲಕ ಪರಸ್ಪರ ಚಿಂತನೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶರಣ ಶರಣಾರ್ಥಿ, ಧನ್ಯವಾದಗಳು.